ಯೋಗರಾಜ್ ಭಟ್ ನಿರ್ದೇಶನದ ಮನದ ಕಡಲು ಸಿನಿಮಾ ಮಾರ್ಚ್ ಇಪ್ಪತ್ತೆಂಟರಂದು ತೆರೆಗೆ ಬರ್ತಿದ್ದು ಚಿತ್ರದ ಪ್ರಮೋಷನ್ಗಾಗಿ ಚಿತ್ರತಂಡ ನಾಡು ಮಂಡ್ಯದಿಂದ ಪ್ರಚಾರ ಶುರು ಮಾಡಿದ್ದಾರೆ ಸುಮುಖ ರಾಶಿಕಾ ಶೆಟ್ಟಿ ಹಾಗೂ ಅಂಜಲಿ ಈ ಚಿತ್ರದ ನಾಯಕ ನಾಯಕಿಯರು ದತ್ತಣ್ಣ ರಂಗಾಯಣ ರಘು ಮುಂತಾದವರು ತಾರಾಗಣದಲ್ಲಿದ್ದಾರೆ ಜಿ ಗಂಗಾಧರ್ ಕಾರ್ಯಕಾರಿ ನಿರ್ಮಾಪಕರಾಗಿ ಸಾಥ್ ನೀಡಿದ್ದಾರೆ ಈಕೆ ಎಂಟರ್ಟೈನ್ಮೆಂಟ್ ಬ್ಯಾನರ್ ನಟಿಯಲ್ಲಿ ಈ ಕೃಷ್ಣಪ್ಪ ಮನದ ಕಡಲು ಸಿನಿಮಾ ನಿರ್ಮಿಸಿದ್ದು ಚಿತ್ರದ ನಾಯಕ ಸುಮುಖ ನಾಯಕಿಯರಾದ ರಾಶಿಕಾ ಶೆಟ್ಟಿ ಹಾಗೂ ಅಂಜಲಿ ದತ್ತಣ್ಣ ರಂಗಾಯಣ ರಘು ಮುಂತಾದವರು ತಾರಾಗಣದಲ್ಲಿದ್ದು ಇಂದು ಚಿತ್ರತಂಡ ಮಂಡ್ಯ ನಗರದ ಗುರುಶ್ರೀ ಚಿತ್ರಮಂದಿರಕ್ಕೆ ಭೇಟಿ ನೀಡಿ ಚಿತ್ರದ ಪ್ರಚಾರಕ್ಕೆ ಚಾಲನೆ ನೀಡಿದರು ಬಾಯ್ಲ ಪ್ರಶಾಂತ ಹೇಳಿದ್ರು ಮನರಂಗ ನಮ್ಮ ಸಿನಿಮಾ ಮನರ ನಿಮ್ಮ ಚಿತ್ರಮಂದಿರದಲ್ಲಿ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕು ಈ ಸಂದರ್ಭದಲ್ಲಿ ಮಾತನಾಡಿದ ನಿರ್ದೇಶಕ ಯೋಗರಾಜ್ ಭಟ್ ಮಂಡ್ಯದ ಜನ ಬೆಂಬಲವನ್ನು ನೋಡಿದ್ರೆ ಎಲ್ಲರೂ ಬೆಂಬಲಿಸುತ್ತಾರೆ ಎನ್ನುವ ನಂಬಿಕೆ ಇದೆ ತುಂಬಾ ದಿನಗಳ ನಂತರ ಉತ್ತಮ ಲವ್ ಸ್ಟೋರಿ ಇರುವ ಚಿತ್ರ ಬರ್ತಾ ಇದೆ ಜನ ಇತ್ತೀಚೆಗೆ ಚಿತ್ರರಂಗದತ್ತ ಬರುವುದು ಕಡಿಮೆಯಾಗ್ತಾ ಇದೆ ಜನರಿಲ್ಲದೆ ಮಂದಿರಗಳು ಖಾಲಿ ಇವೆ ಮನದ ಕಡದ ಮೂಲಕ ಮತ್ತೆ ಜನಸಾಗರ ಚಿತ್ರಮಂದಿರದತ್ತ ಬರುವ ವಿಶ್ವಾಸವಿದೆ ಎಂದರು ಎಲ್ಲರೂ ಈ ಸಿನಿಮಾ ನೋಡಿ ಆಶೀರ್ವದಿಸಿ ಕನ್ನಡ ಚಿತ್ರರಂಗವನ್ನು ಉಳಿಸಿ ಬೆಳೆಸಬೇಕು ಅಂತ ಮನವಿ ಮಾಡಿದ್ರು ನಾವೆಲ್ಲ ಇಲ್ಲಿ ಬಂದಿದ್ದೀರಿ ನಮಗೆ ಜಾಗ ಕೊಟ್ಟ ಗುರುಶ್ರೀ ಮಾದರು ಬರಬೇಕಿತ್ತು ಬಂದಿದ್ದಾರೆ ಬಾಪು ಸಾಹೇಬರು ಅವರಿಗೂ ಧನ್ಯವಾದ ನಾನು ಅಲ್ಲಿ ಹೊರಗಡೆ ಹತ್ರ ಒಂದು ಕಾರ್ಯಕ್ರಮ ಮಾಡ್ತಿದ್ದೆ ನೀವೆಲ್ಲ ಬರೋದ ಮುಂಚೆ ಪ್ರತಿಯೊಬ್ಬ ಪ್ರೇಕ್ಷಕ ಉತ್ಸಾಹದಿಂದ ಒಳಗೆ ಬರ್ತಾನೆ ವಾಪಸ್ ಹೋಗ್ತಾ ಆ ಮೆಟ್ಲುಗಳ ಮೇಲೇ ನಿರ್ದೇಶಕರು ನಟ ನಟಿಯರೆಲ್ಲ ಹೊಂದ್ಕೊಡೋರು ಅವನಿಗೆ ಅನ್ಕೊಡುತ್ತೆ ಈ ಸಿನಿಮಾಗಿಂತ ಬೆಟ್ರಾಗಿ ನಾನ್ ಡೈರೆಕ್ಟ್ರು ಮಾಡ್ತೀನಿ ಅಂತ ಯಾರೋ ಒಬ್ಬ ಮೆಟ್ಲಲ್ಲಿ ಯೋಚನೆ ಮಾಡ್ತಾನೆ ಇನ್ನೊಬ್ಬ ನಾಯಕ ಅವ್ರಿಗಿಂತ ಚೆನ್ನಾಗಿ ನಾನು ಆ್ಯಕ್ಟ್ ಮಾಡ್ತೀನಿ ಅಂತ ಮೆಟ್ಲಲ್ಲಿ ಯೋಚನೆ ಮಾಡ್ತೇನೆ ನಾಯಕಿ ಯೋಚನೆ ಮಾಡ್ತಾರೆ ಹೀಗೆ ಹಲವಾರು ಚಿತ್ರರಂಗದ ಪ್ರತಿನಿಧಿಗಳು ಹುಟ್ಟೋದಕ್ಕೆ ಕಾರಣವೇ ಆ ಮೆಟ್ಲುಗಳು ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದೆ ತುಂಬ ಕಾಲದಿಂದ ತುಂಬ ಹೆಸರುವಾಸಿಯಾದ ಚಿತ್ರಮಂದಿರ ಅದು ಮತ್ತು ಮಂಡ್ಯ ಕೂಡ ಕನ್ನಡ ಚಿತ್ರಗಳಿಗೆ ತುಂಬ ಬಾಟಿ ತಪ್ಪಿಕೊಂಡು ಮುಂಕ್ ಮಾಡಿ ಬೆಳೆದಂಥ ನಾಡು ಈ ನಾಡಿಗೆ ಬರೋದೇ ಒಂದು ಸಂತೋಷ ಮನದ ಕಡಲು ಮನದ ಕಡಲು ಮಾರ್ಚ್ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಿದೆ ಮಾರ್ಚ್ ಇಪ್ಪತ್ತೆಂಟಕ್ಕೆ ನಮ್ಮೆಲ್ಲರ ಹಾರೈಕೆ ಇರಲಿ ಅಂತ ನೇರವಾಗಿ ಜನರ ಸಂದರ್ಶನ ಮಾಡಿ ಪ್ರತಿಯೊಬ್ಬರಲ್ಲೂ ವಿನಂತಿ ಮಾಡ್ಕೊಳ್ಳೋದಕ್ಕೆ ನಾವು ಮಂಡ್ಯದಿಂದ ಮೈಸೂರಿಗೆ ಹೋಗಿ ಅಲ್ಲಿಂದ ಹಾಸನ ಶಿವಮೊಗ್ಗ ಈ ಥರ ನಾಡಿನ ಹಲವಾರು ಜಾಗಗಳಿಗೆ ಹೋಗ್ತಿದ್ದೇವೆ ಈ ಕನ್ನಡ ಅಚ್ಚ ಕನ್ನಡ ಕ್ಷೇತ್ರದಿಂದ ನಮ್ಮ ಜರ್ನಿ ಶುರುವಾಗಿರೋದಕ್ಕೆ ನನಗೂ ಪುಸ್ತಕ ಬಗ್ಗೆ ಖುಷಿ ಇದೆ ನಾವು ಬಿಡದಿಂದ ಇಲ್ಲಿವರೆಗೆ ಸುಮಾರು ಜನ ಟೈಟ್ಲ್ ಕೇಳಿದ್ರು ರಿಲೀಸ್ ಡೇಟ್ ಕೇಳಿದ್ರು ಹಾಡುಗಳನ್ನು ಕೇಳಿದ್ರು ಅವರನ್ನು ನೇರವಾಗಿ ಮಾತಾಡಿಸಿದ್ರೆ ಅದರಲ್ಲೊಂದು ದೊಡ್ಡ ಸುಖ ಇರೋದು ಪ್ರತಿಯೊಬ್ಬನನ್ನು ನೇರವಾಗಿ ನನ್ನ ಕೈ ಮುಗಿದು ಕೇಳ್ಕೊಳ್ಳೋದು ಕನ್ನಡ ಸಿನಿಮಾಗಳನ್ನ ಬಂದು ಚಿತ್ರಮಂದಿರಕ್ಕೆ ಬಂದು ನೋಡಿ ನಮ್ಮೆಲ್ಲರನ್ನೂ ಕಾಪಾಡಬೇಕು ನಾವು ಏನೇ ಹಾರಾಡಿದ್ರು ನಮ್ಮ ಯಶಸ್ಸಾಗಲಿ ನಮ್ಮ ಬಾಳಾಗಲಿ ಇರೋದು ನಮ್ಮೆಲ್ಲರ ಶಿಳ್ಳೆ ಚಪ್ಪಾಳಿಲಿ ಸೊ ಇದನ್ನು ನಾನು ಪ್ರತಿ ಪ್ರೇಕ್ಷಕರಿಗೂ ಕೇಳ್ಕೊಳ್ತೀನಿ ಅದನ್ನೇ ಮಾಧ್ಯಮದವರೆಗೂ ಕೇಳ್ಕೊಳ್ತೀನಿ ಕನ್ನಡ ಚಿತ್ರಗಳ ಬೆಳವಣಿಗೆ ಮತ್ತೊಂದು ಉಚ್ಛಾಯ ಸ್ಥಿತಿ ತಲುಪಬೇಕದು ಸಾವಿರದ ಎರಡುನೂರು ಕೆಪಾಸಿಟಿ ಇರೋ ಈ ಚಿತ್ರಮಂದಿರಕ್ಕೆ ಅಟ್ಲೀಸ್ಟ್ ಒಂದು ಸಾವಿರ ಜನ ಬರೋ ಥರ ಆಗಬೇಕು ಅನ್ನೋದು ನನ್ನ ಒಂದು ಆಶಯ ಎಲ್ಲರೂ ಕೈ ಜೋಡಿಸಿದರೆ ಹಾಗೆ ಆಗುತ್ತೆ ಯಾಕಂದರೆ ಮುಂಗಾರು ಮಳೆ ತಂಡ ಮಾಡಿರೋ ಸಿನಿಮಾ ಒಂದಿನ ಕಾಲನು ಆಗಿದ್ದು ತುಂಬ ಕಷ್ಟದ ದಿನಗಳಲ್ಲಿ ಅದು ಎಷ್ಟೋ ಜನರನ್ನು ಥಿಯೇಟ್ರಿಗೆ ಕರೆತಂದು ಅದೇ ತಂಡದ ಮತ್ತೊಂದು ಪ್ರಯತ್ನ ಇದು ಅವತ್ತು ಮುಂಗಾರು ಮಳೆ ಇವತ್ತು ಮನದ ಕಡಲು ಚಿತ್ರದ ನಾಯಕ ಸುಮುಖ ನಾಯಕಿಯರಾದ ರಾಶಿಕಾ ಶೆಟ್ಟಿ ಹಾಗೂ ಅಂಜಲಿ ಮಾತನಾಡಿ ಮನದ ಕಡಲು ಚಿತ್ರವನ್ನ ಚಿತ್ರ ಮಂದಿರದಲ್ಲೇ ನೋಡಿ ಆಶೀರ್ವದಿಸಿ ಅಂತ ಮನವಿ ಮಾಡಿದ್ರು ಯಾವ್ದು ಕೇಳಿದು ನಾವು ಮೈಸೂರಿಗೆ ಹೋಗಿ ಬಂದಿಲ್ಲ ಅಷ್ಟೇ ಮಂಡ್ಯ ಹೋಗಿಲ್ವಾ ಮಂಡ್ಯ ಹೋಗಿಲ್ವಾ ಅಂತ ನನಗೆ ಒಂದು ಗ್ಯಾರಂಟಿ ಮಂಡ್ಯದಲ್ಲಿರೋ ಜನ ತುಂಬಾ ಸಿನಿಮಾ ಪ್ರೀತಿ ಮಾಡ್ತಾರೆ ಅಂತ ನನಗೆ ಗೊತ್ತು ಇಲ್ಲಿ ಇಲ್ಲಿ ಫ್ಯಾನ್ಸ್ ಇದಾರಲ್ಲ ಇದು ಎಂದೆಂದಿಗೂ ಇರೋ ಫ್ಯಾನ್ಸ್ಗಳು ಒಂದ್ಸಲಿ ನಾವು ನಮ್ಮ ಛಾಪನ್ನು ತೋರಿಸ್ಬಿಟ್ರೆ ಅವ್ರು ಯಾವತ್ತೂ ನಮ್ಮ ಜೊತೆ ನಿಲ್ತಾರೆ ಅನ್ನೋ ನಮಗೆ ಗ್ಯಾರಂಟಿ ಇದೆ ಅದು ಯಾವುದೇ ಆಗಿರಲಿ ಸಿನಿಮಾ ಆಗಿರಲಿ ಪಾಲಿಟಿಕ್ಸ್ ಆಗಲಿ ಏನೇ ಆಗಲಿ ಜನ ಬಂದು ನಿಲ್ತಾರೆ ನಾವು ಒಬ್ಬ ಐಡಲ್ ಆಗಿ ಬಂದಾಗ ಅವ್ರು ನಿಲ್ತಾರೆ ಅನ್ನೋ ನಮಗೆ ಗ್ಯಾರಂಟಿ ಅವಾಗಲೂ ಇತಿಹಾಸ ತೋರಿಸಿದೆ ಸೊ ಆದ್ದರಿಂದ ನನಗೆ ಖುಷಿ ಇದೆ ಇಲ್ಲಿಂದ ನಾವು ಶುರು ಮಾಡಿದ್ದೀವಿ ಜರ್ನಿ ನಮ್ಮ ಪ್ರಮೋಷನ್ ಅಂತ ಇದೇ ಇದೇ ಥಿಯೇಟ್ರಲ್ಲಿ ಈ ಸಾವಿರದ ಇನ್ನೂರು ಸೀಟ್ಸ್ಗಳನ್ನ ನಾವು ಫಿಲ್ ಮಾಡಬೇಕು ಅಂತ ನಮ್ಮ ಆಸೆ ನಾವು ಹೊಸಗಳು ನಾವು ಇದೇ ಆಸೆ ಕಟ್ಕೊಂಡು ಬರ್ತೀವಿ ನಮ್ಗಿದೆ ನಾವು ಇದೇ ನೋಡಿರೋ ಚಿಕ್ಕವರು ಇರೋ ಥಿಯೇಟ್ರ್ಗೆ ಹೋದಾಗ ಇಡೀ ಥಿಯೇಟ್ರ್ ತುಂಬ್ಕೊಂಡಿತ್ತು ನಾನು ಅದೇ ಕನ್ಸಿಟ್ಕೊಂಡು ನಾವು ಈ ಬೆಳೆದಿದ್ದು ಈ ಥಿಯೇಟ್ರ್ ನಾನು ತುಂಬಿಸ್ಬೇಕು ಅಂತ ಇವಾಗ ಬರೋ ಅಷ್ಟರಲ್ಲಿ ಈ ಥರ ಆಗಿರುತ್ತೆ ಸಂದರ್ಭ ಅಂತ ನಮಗೂ ಗೊತ್ತಿರೋಲ್ಲ ಬಟ್ ಆದರೂ ನಾವು ಈ ದಾರಿ ತೊಗೊಂಡಿದ್ದೀವಿ ಸೊ ಇವಾಗ ನನಗೆ ಭರವಸೆ ನಮ್ಮ ಮಂಡ್ಯದವರಾಗಲಿ ನಮ್ಮ ಇಡೀ ಕರ್ನಾಟಕ ಜನ ನಾವು ಕೊಡ್ತಾರೆ ಅಂತ ನನ್ನ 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 ಇದು ಆಸೆ ಸೊ ದಯವಿಟ್ಟು ಎಲ್ಲರೂ ನಮ್ಮ ಸಿನಿಮಾಗೆ ಪ್ರೀತಿ ಕೊಡಿ ಆಶೀರ್ವಾದ ಮಾಡಿ ಮಾರ್ಚ್ ಇಪ್ಪತ್ತೆಂಟಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗುತ್ತೆ ತುಂಬ ಶ್ರಮಪಟ್ಟು ತುಂಬ ಈ ಸಿನಿಮಾ ಮಾಡಿದ್ದೀವಿ ಇನ್ನು ಮತ್ತೊಂದು ಪ್ರೀತಿ ಪ್ರೀತಿಯ ಕಥೆ ಮತ್ತೊಂದು ಮುಂಗಾರು ಮಳೆ ದಯವಿಟ್ಟು ಮಾರ್ಚ್ ಎಲ್ಲರೂ ಬಂದು ನಿಮ್ಮ ಪ್ರೀತಿಯನ್ನು ನಮ್ಮ ತೋರಿಸಿ ಅಷ್ಟೇ ಯು ಎಲ್ಲಾರಿಗೂ ನಮಸ್ಕಾರ ನಾನು ಹೆಸರು ರಾಶಿಕಾ ಶೆಟ್ಟಿ ನಮ್ಮ ಸಿನಿಮಾ ಮನದ ಕಡೆದು ಇಪ್ಪತ್ತೆಂಟು ರಿಲೀಸ್ ಆಗ್ತಿದೆ ಇವತ್ತು ನಾವು ಮಂಡ್ಯದಲ್ಲಿ ಇದ್ದೀವಿ ಒಂದು ಪ್ರಮೋಷನ್ ಸ್ಟಾರ್ಟ್ ಮಾಡಿದಾಗ ನಾನು ಎಲ್ಲ ಕಡೆ ಹೋಗ್ತಿದ್ದೀವಿ ಜನಗಳ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದ್ದೀವಿ ನಮ್ಮ ಯೋಗಾಚಾರ ಹೇಳ್ತಿದ್ರು ಯಾವಾಗ ಜನ ಜೊತೆ ಬೆರೀಬೇಕು ಸ ಎಲ್ಲ ಜೊತೆ ಮಾತಾಡಬೇಕು ಅವಾಗಲೇ ನಿಮ್ಮ ಮುಖ ಪರಿಚಯ ಆಗುತ್ತೆ ಅಂತ ನಾವು ಅದನ್ನೆಲ್ಲ ಟ್ರೈ ಮಾಡ್ತಿದ್ದೀವಿ ಆಡಿಯನ್ಸ್ನ ಕನೆಕ್ಟ್ ಆಗೋಕ್ಕೆ ಎಲ್ಲ ಎಲ್ಲ ಥರದಿಂದನೂ ನಾವೆಲ್ಲ ಟ್ರೈ ಮಾಡ್ತಿದ್ದೀವಿ ಸೊ ಒಂದು ಒಳ್ಳೆ ಸಬ್ಜೆಕ್ಟ್ ಈ ಇದೀಚ ತುಂಬ ಎಫರ್ಟ್ ಆಗಿ ಒಂದು ಒಳ್ಳೆಯ ಒಂದು ಬ್ಯೂಟಿಫುಲ್ ಸ್ಟೋರಿ ಮಾಡಿದ್ವಿ ಮನದ ಕಡಲು ಮಾಸ್ಟ್ ವೆಂಕಟದ ರಿಲೀಸ್ ಆಗ್ತಿದೆ ಪ್ಲೀಸ್ ಎಲ್ಲ ಸಪೋರ್ಟ್ ಆಶೀರ್ವಾದ ನಮ್ಮ ಸಿನಿಮಾ ಸಿನಿಮಾಗೆ ಬೇಕು ಮಿಸ್ ಮಾಡಲ್ಲ ನೋಡಿ ಮಾರ್ಚ್ ಟ್ವೆಂಟಿ ಏತ್ ಮನದ ಕಡಲು ಅಂಜ್ಲಿ ಅನ್ವೇಶ ಮನದ ಕಡಲು ಮಾರ್ಚ್ ಇಪ್ಪತ್ತೆಂಟಿಗೆ ರಿಲೀಸ್ ಆಗ್ತಾಯಿದೆ ಇದು ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಹಾಗೆ ಫ್ಯಾಮಿಲಿ ಸ್ಟೋರಿ ಆ್ಯಂಡ್ ಸ್ಪೆಷಲಿ ಎಲ್ಲ ಸಿನಿಮಾದಲ್ಲಿ ಹುಡುಗರು ಫ್ರೆಂಡ್ಶಿಪ್ ತೋರಿಸ್ತಾರೆ ಬಟ್ ಇದು ಈ ಒಂದು ಸಿನಿಮಾನಿ ನಮ್ಮಿಬ್ರದ್ದು ಹುಡುಗಿ ಫ್ರೆಂಡ್ಸು ತುಂಬ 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 ಚೆನ್ನಾಗಿ ತೋರಿಸಿದ್ದಾರೆ ತುಂಬ ಆಗಿ ತೋರಿಸಿದ್ದಾರೆ ಅದು ಒಂದು ಸ್ಪೆಷಲ್ ಪಾಯಿಂಟ್ ಈ ಸಿನಿಮಾದಲ್ಲಿ ನಾನು ಇದಕ್ಕಿಂತ ಮುಂಚೆ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸ ಮಾಡಿದ್ದೆ ಅಂಬಿ ಅಂಬ್ರೀ ನಿನಗೆ ವಯಸ್ಸಾಯಿತು ಅನ್ನೋ ಸಿನಿಮಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸ ಮಾಡಿದ್ದೆ ಅಂಬಿ ಸರ್ ನಂಗೆ ತುಂಬ ಹೇಳ್ತಾ ಇದ್ರು ಮಂಡ್ಯದಲ್ಲಿ ಆ ಪ್ರೀತಿ ಸಿಕ್ಕೋದು ಇನ್ನೆಲ್ಲೂ ಸಿಕ್ಕಲ್ಲ ಅಂತ ಐ ಹೋಪ್ ದಷ್ಟು ನಮ್ಮ ಸಿನಿಮಾ ಮಾಚಿಪತಿಗೆ ರಿಲೀಸ್ ಆಗ್ತಾಯಿದೆ ನಿಮಗೆ ಎಲ್ರದು ಪ್ರೀತಿ ಬೇಕೇ ಬೇಕು પ્લીઝ સપોર્ટ મળી પ્લઝ નોડી માસ